ಒಂದು ಹಳ್ಳಿಯಲ್ಲಿ ಆದರ್ಶ್ ಎಂಬ ಯುವಕನಿದ್ದ. ಅವನು ಬಹಳ ಬುದ್ಧಿವಂತ, ಜನರಿಗಿಂತ ಮುಂದೆ ಓಡುತ್ತಿದ್ದ. ಹಳ್ಳಿಯವರು ಅವನನ್ನು ಹೆಮ್ಮೆಯಿಂದ ನೋಡುತ್ತಿದ್ದರು. ಅವನ ಮಾತು ಕೇಳದವರು ಇರಲಿಲ್ಲ. ಅವನ ಹೆಸರೇ ಗೌರವದ ಸಂಕೇತವಾಗಿತ್ತು. ಆದರೆ ಹೆಮ್ಮೆ ಅವನ ಹೃದಯವನ್ನು ಆವರಿಸಿತು. ಆದರ್ಶ್ ತನ್ನ ಸಾಧನೆಗಳ ಬಗ್ಗೆ ಹೊಗಳಿಕೊಳ್ಳುತ್ತಿದ್ದ. ನಾನು ಇಲ್ಲದಿದ್ದರೆ ಹಳ್ಳಿ ಮುಂದುವರೆಯುವುದೇ ಇಲ್ಲ ಎಂದು ಹೇಳುತ್ತಿದ್ದ. ಸ್ನೇಹಿತರು ದೂರವಾಗತೊಡಗಿದರು. ಹಳ್ಳಿಯ ಹಿರಿಯರು ಅವನ ನಡವಳಿಕೆಯಿಂದ ಬೇಸರಪಟ್ಟರು. ಅವನ ಹೆಮ್ಮೆ ಧೀರೆ ಧೀರೆ ಅವನನ್ನೇ ನಾಶ ಮಾಡತೊಡಗಿತು. ಆದರೆ ಅವನು ಅದನ್ನು ಗಮನಿಸಲಿಲ್ಲ. ಒಂದು ದಿನ ಹಳ್ಳಿಯಲ್ಲಿ ದೊಡ್ಡ ಸ್ಪರ್ಧೆ ಆಯಿತು. ಆದರ್ಶ್ ಅದರಲ್ಲಿ ಭಾಗವಹಿಸಿದ. ಅವನು ಎಲ್ಲರ ಮುಂದೆ ತನ್ನ ಶಕ್ತಿ ತೋರಿಸಲು ಬಯಸಿದ. ಆದರೆ ಆತ್ಮವಿಶ್ವಾಸದ ಜಾಗದಲ್ಲಿ ಹೆಮ್ಮೆ ಹತ್ತಿಕೊಂಡಿತ್ತು. ಅವನು ಸೋತನು. ಎಲ್ಲರೂ ಮೌನವಾಗಿ ತಲೆ ತಗ್ಗಿಸಿದರು. ಸೋಲಿನ ನಂತರ ಅವನು ಬಿದ್ದ ನೆಲವನ್ನು ನೋಡುತ್ತಿದ್ದ. ಹೃದಯದಲ್ಲಿ ನೂರಾರು ಕತ್ತಿಗಳು ಇರಿದಂತಾಗಿತ್ತು. ನನ್ನನ್ನು ಯಾರೂ ನಂಬುವುದಿಲ್ಲ ಎಂಬ ನೋವು ಆವರಿಸಿತು. ಅವನ ಸ್ನೇಹಿತರು ಹತ್ತಿರ ಬರಲಿಲ್ಲ. ಹಳ್ಳಿಯ ಜನರು ಅವನಿಗೆ ಬೆಂಬಲ ನೀಡಲಿಲ್ಲ. ಅವನ ಹೆಮ್ಮೆ ಭಸ್ಮವಾಯಿತು. ಆದರ್ಶ್ ಒಂಟಿಯಾಗಿ ಕಾಡಿನ ದಾರಿಯಲ್ಲಿ ನಡೆದು ಹೋಗುತ್ತಿದ್ದ. ಅವನು ತನ್ನ ಜೀವನದ ತಪ್ಪುಗಳನ್ನು ನೆನೆಸಿಕೊಳ್ಳುತ್ತಿದ್ದ. ನಾನು ಎಲ್ಲರಿಗಿಂತ ಮೇಲು ಎನ್ನುವ ಅಭಿಮಾನ ಎಷ್ಟು ತಪ್ಪು ಎಂದು ಅರಿತುಕೊಂಡ. ಅವನ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿತು. ಗೌರವ ಕಳೆದುಕೊಂಡು ಬದುಕುವುದು ಕಷ್ಟ ಎಂದನು. ಆದರೆ ಅವನೊಳಗೆ ಒಂದು ನವೀನ ಚಿಂತನ ಮೂಡಿತು. ಅವನು ಒಂದು ವೃದ್ಧನನ್ನು ಭೇಟಿಯಾದ. ವೃದ್ಧನು ಅವನ ನೋವನ್ನು ಗುರುತಿಸಿದ. ಮಗನೇ, ಗೌರವ ಹಣದಿಂದ ಬರುವುದಿಲ್ಲ, ಹೆಮ್ಮೆಯಿಂದ ಬರುವುದಿಲ್ಲ ಎಂದನು. ಅದು ವಿನಯದಿಂದ, ಸೇವೆಯಿಂದ ಬರುತ್ತದೆ. ಆದರ್ಶ್ ವೃದ್ಧನ ಮಾತುಗಳನ್ನು ಗಮನದಿಂದ ಕೇಳಿದ. ಅವನ ಮನಸ್ಸು ತಟ್ಟನೆ ಬದಲಾಗತೊಡಗಿತು. ಆದರ್ಶ್ ಹಳ್ಳಿಗೆ ಹಿಂತಿರುಗಿದ. ಅವನು ಹಳ್ಳಿಯವರ ಮುಂದೆ ತಲೆ ತಗ್ಗಿಸಿ ನಿಂತನು. ನನ್ನ ತಪ್ಪುಗಳನ್ನು ಕ್ಷಮಿಸಿ ಎಂದು ವಿನಂತಿಸಿಕೊಂಡನು. ಹಳ್ಳಿಯವರು ಆಶ್ಚರ್ಯದಿಂದ ನೋಡಿದರು. ಅವರ ಕಣ್ಣಲ್ಲಿ ಕೋಪಕ್ಕಿಂತ ಕರುಣೆ ತುಂಬಿತ್ತು. ಸರಿ, ನೀನು ಬದಲಾದರೆ ಸಾಕು ಎಂದರು. ಆದರ್ಶ್ ತನ್ನ ಜೀವನವನ್ನು ಹೊಸದಾಗಿ ಆರಂಭಿಸಿದ. ಅವನು ದಿನವಿಡೀ ಹಳ್ಳಿಯವರಿಗೆ ಸಹಾಯ ಮಾಡುತ್ತಿದ್ದ. ಕೃಷಿಕರ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ. ಬಡವರಿಗೆ ಅನ್ನ ಕೊಟ್ಟು ಸಂತೋಷ ಪಡುತ್ತಿದ್ದ. ಅವನು ತನ್ನ ಹೆಮ್ಮೆಯನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟ. ಅವನೊಳಗೆ ಶಾಂತಿ ಬೆಳಗತೊಡಗಿತು. ಒಂದು ದಿನ ಹಳ್ಳಿಯಲ್ಲಿ ಮತ್ತೆ ಸ್ಪರ್ಧೆಯಾಯಿತು. ಹಳ್ಳಿಯವರು ಈ ಬಾರಿ ಅವನ ಹೆಮ್ಮೆ ನೆನಪಿಸಿಕೊಂಡರು. ಆದರೆ ಆದರ್ಶ್ ಸ್ಪರ್ಧೆಗೆ ಹೋಗಲಿಲ್ಲ. ಅವನು ಹಳ್ಳಿಯ ಮಕ್ಕಳಿಗೆ ಪ್ರೋತ್ಸಾಹ ನೀಡುತ್ತಿದ್ದ. ಅವನಿಗೆ ಜಯಗಿಂತ ಸೇವೆಯೇ ಮುಖ್ಯವಾಯಿತು. ಇದನ್ನು ಕಂಡು ಜನರು ಅವನನ್ನು ಮೆಚ್ಚಿದರು. ಸಮಯ ಕಳೆಯುತ್ತಿದ್ದಂತೆ ಅವನು ಎಲ್ಲರ ಹೃದಯ ಗೆದ್ದನು. ಹಳ್ಳಿಯ ಹಿರಿಯರು ಅವನನ್ನು ಮತ್ತೆ ಗೌರವಿಸಿದರು. ಈಗ ನೀನು ನಿಜವಾದ ಆದರ್ಶ್ ಎಂದರು. ಅವನು ಮೌನವಾಗಿ ನಗುಮಾಡಿದ. ಅವನ ಹೃದಯದಲ್ಲಿ ಸಂತೋಷ ತುಂಬಿತ್ತು. ಅವನು ತನ್ನ ಕಳೆದುಹೋದ ಗೌರವವನ್ನು ಮತ್ತೆ ಗಳಿಸಿದ್ದ.
ಆದರ್ಶ್ ತನ್ನ ಜೀವನವನ್ನು ಸರಳವಾಗಿ ನಡೆಸತೊಡಗಿದ. ಅವನ ಮಾತುಗಳಲ್ಲಿ ವಿನಯ ತುಂಬಿಕೊಂಡಿತ್ತು. ಯಾರಾದರೂ ಸಹಾಯ ಕೇಳಿದರೆ ಮೊದಲನೆಯವನಾಗಿದ್ದ. ಹಳ್ಳಿಯ ಮಕ್ಕಳು ಅವನನ್ನು ತಮ್ಮ ಗುರುವಾಗಿ ನೋಡುತ್ತಿದ್ದರು. ಹಿರಿಯರು ಅವನನ್ನು ಆಶೀರ್ವದಿಸುತ್ತಿದ್ದರು. ಅವನ ಹೃದಯದಲ್ಲಿ ನಂಬಿಕೆ ಮತ್ತೆ ಬೆಳಗತೊಡಗಿತು. ಒಂದು ದಿನ ಹಳ್ಳಿಗೆ ಬೇಟೆಗಾರರ ಗುಂಪು ಬಂತು. ಅವರು ಹಳ್ಳಿಯ ಪ್ರಾಣಿಗಳನ್ನು ಹಿಡಿಯಲು ಬಲ ಹಾಸಿದರು. ಹಳ್ಳಿಯವರು ಭಯದಿಂದ ನಡುಗಿದರು. ಆದರ್ಶ್ ಮುಂದೆ ಬಂದು ಎಲ್ಲರನ್ನೂ ಸಮಾಧಾನಪಡಿಸಿದ. ನಾವು ಒಟ್ಟಿಗೆ ಹೋರಾಡಿದರೆ ಯಾರೂ ನಮ್ಮನ್ನು ಜಯಿಸಲಾರರು ಎಂದನು. ಹಳ್ಳಿಯವರು ಅವನ ಮಾತಿಗೆ ಒಗ್ಗಿಕೊಂಡರು. ಆದರ್ಶ್ ಹಳ್ಳಿಯವರ ಜೊತೆ ಸೇರಿ ಬಲಗಳನ್ನು ತೆಗೆಯಲು ಶುರುಮಾಡಿದ. ಅವನು ಮಕ್ಕಳನ್ನು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದ. ಹಿರಿಯರಿಗೆ ಸಹಾಯ ಮಾಡಿ ಧೈರ್ಯ ತುಂಬಿದ. ಅವನ ಕಾರ್ಯಶೀಲತೆ ಎಲ್ಲರಿಗೂ ಪ್ರೇರಣೆಯಾಯಿತು. ಬೇಟೆಗಾರರು ಹಳ್ಳಿಯನ್ನು ಬಿಟ್ಟು ಓಡಿಹೋದರು. ಹಳ್ಳಿಯವರು ಜಯದ ಸಂಭ್ರಮ ಮಾಡಿದರು. ಹಳ್ಳಿಯವರು ಕೂಗಿ ಹೇಳಿದರು, ಆದರ್ಶ್ ನಮ್ಮ ಹಳ್ಳಿಯ ನಿಜವಾದ ನಾಯಕ. ಅವನ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತು. ಅವನು ತಾನು ಮತ್ತೆ ಗೌರವ ಪಡೆಯುತ್ತಿದ್ದೇನೆಂದು ಅರಿತ. ಅವನ ಮನಸ್ಸಿನಲ್ಲಿ ಹೆಮ್ಮೆ ಇರಲಿಲ್ಲ. ಅವನ ಹೃದಯದಲ್ಲಿ ಕೃತಜ್ಞತೆ ಮಾತ್ರವಿತ್ತು. ಆ ದಿನದಿಂದ ಆದರ್ಶ್ ಎಲ್ಲರಿಗಿಂತ ಹತ್ತಿರನಾದ. ಅವನ ಮಾತುಗಳು ಹಳ್ಳಿಯ ನಿಯಮಗಳಂತಾಗಿದ್ದವು. ಅವನು ಯಾವತ್ತೂ ನಾನು ಎಂಬುದನ್ನು ಬಿಡಿಸಿ ನಾವು ಎಂದನು. ಹಳ್ಳಿಯವರು ಅವನನ್ನು ಪ್ರೀತಿಯಿಂದ ನೋಡುತ್ತಿದ್ದರು. ಅವನಿಗೆ ಸಿಕ್ಕ ಗೌರವ ಶಾಶ್ವತವಾಗಿತ್ತು. ಅವನು ನಿಜವಾಗಿಯೂ ಬದಲಾಯಿಸಿದ್ದ. ಆದರ್ಶ್ ಹಳ್ಳಿಯ ಮಕ್ಕಳಿಗೆ ಪಾಠ ಕಲಿಸುತ್ತಿದ್ದ. ಅವರಿಗೆ ವಿನಯವೇ ಶಕ್ತಿ ಎಂದು ತಿಳಿಸುತ್ತಿದ್ದ. ಅವನು ತನ್ನ ತಪ್ಪುಗಳನ್ನು ಉದಾಹರಣೆಯಾಗಿ ಹೇಳುತ್ತಿದ್ದ. ಹೆಮ್ಮೆ ನಾಶಮಾಡುತ್ತದೆ, ಸೇವೆ ನಿರ್ಮಿಸುತ್ತದೆ ಎಂದನು. ಮಕ್ಕಳು ಅದನ್ನು ಮನಸ್ಸಿನಲ್ಲಿ ಅಳವಡಿಸಿಕೊಂಡರು. ಅವರು ಹಳ್ಳಿಯ ಭವಿಷ್ಯವನ್ನು ಕಟ್ಟಿದರು. ಸಮಯ ಕಳೆದಂತೆ ಹಳ್ಳಿಯ ಹೆಸರು ದೂರದೂರಿಗೂ ಹರಡಿತು. ಆದರ್ಶ್ ಇರುವ ಹಳ್ಳಿ ಎಂದು ಜನರು ಮೆಚ್ಚಿದರು. ಹಳ್ಳಿಗೆ ಅತಿಥಿಗಳು ಬಂದಾಗ ಆದರ್ಶ್ ಅವರ ಆತಿಥ್ಯ ಮಾಡುತ್ತಿದ್ದ. ಅವನ ಸರಳತೆ ಎಲ್ಲರ ಹೃದಯವನ್ನು ಗೆಲ್ಲುತ್ತಿತ್ತು. ಅವನ ಜೀವನವೇ ಒಂದು ಪಾಠವಾಗಿತ್ತು. ಅವನು ಗೌರವದ ಜೀವಂತ ರೂಪವಾಗಿದ್ದ. ಒಂದು ದಿನ ವೃದ್ಧನು ಮತ್ತೆ ಹಳ್ಳಿಗೆ ಬಂತು. ಅವನು ಆದರ್ಶ್ನ ಬದಲಾವಣೆಯನ್ನು ಕಂಡು ಸಂತೋಷಪಟ್ಟ. ಮಗನೇ, ನೀನು ನನ್ನ ಮಾತಿನ ಅರ್ಥ ತಿಳಿದುಕೊಂಡೆ ಎಂದನು. ಈಗ ನಿನ್ನ ಗೌರವ ಶಾಶ್ವತ. ಆದರ್ಶ್ ವೃದ್ಧನ ಪಾದಗಳಿಗೆ ಬಿದ್ದು ನಮಸ್ಕರಿಸಿದ. ಅವನ ಕಣ್ಣೀರು ಕೃತಜ್ಞತೆಯ ಕಣ್ಣೀರುಗಳಾಗಿತ್ತು. ಆದರ್ಶ್ ತನ್ನ ಜೀವನವನ್ನು ಸೇವೆಗೆ ಅರ್ಪಿಸಿದ. ಅವನ ದಿನ ಪ್ರಾರ್ಥನೆ ಮತ್ತು ಕಾರ್ಯದಿಂದ ಕೂಡಿತ್ತು. ಅವನಿಗೆ ಗೌರವಕ್ಕಾಗಿ ಆಸೆಯಿರಲಿಲ್ಲ. ಆದರೆ ಗೌರವವೇ ಅವನನ್ನು ಹಿಂಬಾಲಿಸಿತು. ಹಳ್ಳಿಯ ಜನರು ಅವನನ್ನು ತಮ್ಮ ಹೃದಯದಲ್ಲಿ ಇರಿಸಿಕೊಂಡರು. ಅವನ ಹೆಸರು ಶಾಶ್ವತವಾಗಿ ಉಳಿಯಿತು. ಹಳ್ಳಿಯ ಮಕ್ಕಳು ಹೀಗೆ ಹೇಳುತ್ತಿದ್ದರು, ಆದರ್ಶ್ ಅಣ್ಣನ ಜೀವನವೇ ನಮ್ಮ ಪಾಠ. ಹಿರಿಯರು ಹೇಳುತ್ತಿದ್ದರು, ಗೌರವವನ್ನು ಹಣದಿಂದ ಕೊಂಡುಕೊಳ್ಳುವುದಿಲ್ಲ, ಅದು ವಿನಯದಿಂದ, ಪ್ರೀತಿಯಿಂದ, ಸೇವೆಯಿಂದ ಪಡೆಯಬೇಕು. ಹೀಗೆ ಕಳೆದುಹೋದ ಗೌರವ ಕಥೆ ಪೀಳಿಗೆಯಿಂದ ಪೀಳಿಗೆ ಹರಡಿತು.